ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ.
ಬಾರೇ ನಮ್ ತೇರಿಗೋಗೋಣ ಭಲಾರೆ, ಹೊತ್ತೇರಿ ಬಂತು ಬಾರೇ ನಮ್ ತೇರಿಗೋಗೋಣ.
ಚೆಂಡುವ ತೇರು ಒಂಟೈತೆ, ನಮ್ಮೂರ ಮುಂದೆ ಚಂದಾದ ತೇರು ಒಂಟೈತೆ. ಮಲ್ಲಿಗೆ ತೇರು ಒಂಟೈತೆ, ನಮ್ ನದಿಯ ದಂಡೆ ಮಾಯಾದ ತೇರು ಒಂಟೈತೆ.
ಬಾರೋ ನಮ್ ತೇರಿಗೋಗೋಣ ಭಲಾರೆ, ಹತ್ತೂರೆ ಬಂತು ಬಾರೋ ನಮ್ ತೇರಿಗೋಗೋಣ. ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ ಅವ್ವಾಗೆ ಚಿನ್ನದ ರಥವಲ್ಲೋ ಅಣ್ಣ, ಬೆಳ್ಳಿಯ ರಥವಲ್ಲೋ ಅಣ್ಣ.
ಮಣ್ಣಾಗೆ ಬೆಳೆದು ಗಮ್ಮಾಲೆ ಅರಳಿ ಸುಮ್ಮನೆ ಹೊದಿಕೆ ಅಮ್ಮನ ರಥಕ್ಕೆ.
ಹೂವಿನ ಮಜ್ಜನವೋ ನಮ್ ತಾಯಿಗೆ, ಹೂವಿನ ಮಜ್ಜನವೋ.
ಹೂವಿನ ಮಜ್ಜನವೋ ನಮ್ ತಾಯಿಗೆ, ಹೂವಿನ ಮಜ್ಜನವೋ. ಬಂತು ನಮ್ ತೇರು ಊರಿಗೆ ಭಲಾರೆ, ಸುತ್ತಾಡಿ ಬಂತು ಬಂತು ನಮ್ ತೇರು ಊರಿಗೆ.
ಬಂತು ನಮ್ ತೇರು ಬೀದಿಗೆ ಭಲಾರೆ, ಸುತ್ತಾಕಿ ಬಂತು
ಬಂತು ನಮ್ ತೇರು ಬೀದಿಗೆ.
ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಭಲಾರೆ. ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಅವ್ವ.
ಹೊಸಕೋಟೆ ತಾಲೂಕಿನ ಜನತೆಗೆ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಹಾಗೂ ದ್ರೌಪದಮ್ಮ ದೇವಿ ಕರಗ ಮಹೋತ್ಸವದ ಶುಭಾಶಯಗಳನ್ನು ತಿಳಿಸಕ್ಕೆ ಬಯಸ್ತೇನೆ. ಹಾಗೂ ಕರ್ನಾಟಕದಲ್ಲಿ ಬೆಂಗಳೂರು ಕರಗ ಎಷ್ಟು ಪ್ರಸಿದ್ಧನೋ ಒಂದು ನಮ್ಮ ಹೊಸಕೋಟೆ ಕರಗನೂ ಅಷ್ಟೇ ಪ್ರಸಿದ್ಧ ಹಾಗೂ ಇತಿಹಾಸವನ್ನು ಸಹ ಹೊಂದಿದೆ. ಇಲ್ಲಿ ಮೊದಲ ಬಾರಿಗೆ ಬ್ರಹ್ಮರಥೋತ್ಸವ ನಡೆಯುತ್ತೆ. ಆಮೇಲೆ ಬ್ರಹ್ಮರಥೋತ್ಸವ ಆದ್ಮೇಲೆ ಕರಗ ಮಹೋತ್ಸವ ನಡೆಯುತ್ತೆ. ಈ ರಥೋತ್ಸವಕ್ಕೆ ನಮ್ಮ ಹೊಸಕೋಟೆ ತಾಲೂಕಿನ ಸುತ್ತಮುತ್ತ ಇರುವ ಹಳ್ಳಿಗಳಿಂದ, ಆ ಕರ್ನಾಟಕದ ಸುತ್ತಮುತ್ತಲಿರುವ ರಾಜ್ಯಗಳಿಂದ ಹಲವಾರು ಜನಗಳು ಬರುತ್ತಾರೆ. ಅದರ ಪ್ರಯುಕ್ತ ನಾವು ನಮ್ಮ ತಂಡದ ಪರವಾಗಿ ಅನ್ನದಾನವನ್ನು ಏರ್ಪಡಿಸಿದ್ದೇವೆ. ಹಾಗೂ ಇದು ನಮ್ದು ಮೊದಲನೇ ಬಾರಿ ನಡೀತಾ ಇರೋದ್ರಿಂದ ಇದನ್ನು ಮುಂದಿನ ವರ್ಷ ಇಂದ ನಾವು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತೀವಿ. ಇನ್ನೂ ತುಂಬಾ ವಿಜೃಂಭಣೆಯಿಂದ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ, ಮಾಡೇ ಮಾಡ್ತೀವಿ. ಹಾಗೂ ಈ ಅನ್ನದಾನಕ್ಕೆ ನನಗೆ ಪ್ರೋತ್ಸಾಹ ನೀಡಿದ ನಮ್ಮ ತಂಡದವರು, ನಮ್ಮ ಅಣ್ಣ ತಮ್ಮಂದಿರು ಧನ್ಯವಾದವನ್ನು ತಿಳಿಸಲು ಇಚ್ಛಿಸುತ್ತೇನೆ.
ಮೊದಲನೇದಾಗಿ ಹೊಸಕೋಟೆ ಜನತೆಗೆ ಕರಗ ಮಹೋತ್ಸವ ಹಾಗೂ ಅವಿಮುಕ್ತೇಶ್ವರ ಬ್ರಹ್ಮರಥೋತ್ಸವದ ಶುಭಾಶಯಗಳು. ಈ ದಿನ ಏನಂತಂದ್ರೆ, ನಾವು ಒಂದು ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇರೋದ್ರಿಂದ ಒಂದು 5,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅದ್ರ ಮೊದಲನೇದಾಗಿ ನಮ್ಮ ಬ್ರದರ್ ಗಂಗಾಧರ್ ಶೆಟ್ಟಿ ಮತ್ತೆ ವಾಸಣ್ಣ, ಮುನ್ರಾಜ್ ಅಣ್ಣು, ರಾಜಗೋಪಾಲ್ ಅಣ್ಣು, ನಮ್ ಫ್ರೆಂಡ್ಸ್, ನಮ್ಮ ಹುಡುಗರು ಎಲ್ಲರೂ ಸೇರಿ ಅನ್ನದಾನ ಮಾಡ್ಬೇಕು ಅಂತ ಅನ್ಕೊಂಡಿದೀರಿ. ಎಲ್ಲರೂ ಅಷ್ಟೇ, ಎಲ್ಲರೂ ಸೇರಿ ಒಂದು ಟೀಮ್ ವತಿಯಿಂದ ಎಲ್ಲರೂ ಅನ್ನದಾನ ಮಾಡ್ತಾ ಇದೀರಿ. ಇನ್ನೊಂದು ಹೊಸಕೋಟೆ ಜನತೆಗೆ ಹೇಳಕ್ ಏನಂತಂದ್ರೆ, ಎಲ್ಲರಿಗೂ ಅಷ್ಟೇ ನೆಮ್ಮದಿ, ಶಾಂತಿ, ಸುಖ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ಕೊಡ್ತೀನಿ ಅಷ್ಟೇ. ಭವಿ ಅಂತ.
ಈ ದಿವಸ ನಾವು ಇಲ್ಲಿ ಅನ್ನದಾನ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಫ್ರೆಂಡ್ಸ್, ನಮ್ಮ ಗಂಗಾಧರ, ವಾಸಣ್ಣ, ಕವಿ, ಹರೀಶ್ ಪಾಲು ಇವರೆಲ್ಲ ಸೇರಿ ನಾವು ಮಾಡ್ಬೇಕಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದು ಮಾಡ್ತಾ ಇದ್ದೀವಿ. ಜನಗೆ ಒಳ್ಳೇದಾಗ್ಲಿ ತಾಲೂಕು.
ಬ್ರಹ್ಮರಥೋತ್ಸವದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ.
ಬ್ರಹ್ಮರಥೋತ್ಸವ ನಡೀತಿದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಇವತ್ತಿನ ದಿನ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಬ್ರಹ್ಮರಥೋತ್ಸವ 1905ರಿಂದ ಸ್ಟಾರ್ಟ್ ಆಗಿದೆ. ಇವತ್ತಿಗೆ 120 ವರ್ಷಗಳ ಕಾಲ ಇದರ ಇತಿಹಾಸ ಇದೆ. ಸೊ ಕರ್ನಾಟಕದಲ್ಲಿ ತುಂಬಾ ಅತಿ ದೊಡ್ಡ ಒಂದು ಜಾತ್ರೆ ನಡೀತದೆ. ಹಾಗಾಗಿ ಇಲ್ಲಿ ಒಂದು ಕರಗ ಮಹೋತ್ಸವ ಮತ್ತೆ ಬ್ರಹ್ಮ ರಥೋತ್ಸವ ವಿಜೃಂಭಣೆಯಿಂದ ನಡೆಯುತ್ತೆ. ಇಲ್ಲ, ಹಲವಾರು ವರ್ಷಗಳಿಂದ ಇದನ್ನ ಮಾಡ್ಬೇಕಂತ ನಮ್ಮ ಮುನ್ರಾಜ್ ಅವರು, ವಾಸಣ್ಣ ಅವರು, ಮತ್ತೆ ನಮ್ಮ ಗಂಗಾಧರ್ ಅವರು, ಪ್ರವೀಣ್ ಅವರು, ಮತ್ತೆ ರಾಜಗೋಪಾಲ್ ಅಣ್ಣವರು, ಮತ್ತೆ ಈ ಸಂತು ಅವರು, ಇತರೆ ತಂಡ ತುಂಬಾ ವರ್ಷಗಳಿಂದ ಇದನ್ನ ಮಾಡ್ಬೇಕು ಅನ್ಕೊಂಡಿದ್ರು. ಸೊ ಹಾಗಾಗಿ ಈ ವರ್ಷ ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ವರ್ಷ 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 ನಡ್ಕೊಂಡು ಹೋಗ್ತಾನೆ ಇರುತ್ತೆ. ಹಾಗೆ ಇನ್ನ ಇತರೆ ಕಾರ್ಯಕ್ರಮ ಸಾರ್ವಜನಿಕವಾಗಿ ಏನೇನು ಅನುಕೂಲ ಆಗುತ್ತೋ ಆ ಕಾರ್ಯಕ್ರಮಗಳೆಲ್ಲ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ.
ಹೊಸಕೋಟೆ ಜನಗಳಿಗೆ ಅವಿಮುಕ್ತೇಶ್ವರ ಜಾತ್ರೋತ್ಸವ ಪ್ರಯುಕ್ತವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ?
ಈ ಹಬ್ಬ ಎಲ್ಲರಿಗೂ ಸುಖ ಸಂತೋಷ ತರಲಿ ಅಂತ, ಮತ್ತೆ ಮುಂದಿನ ದಿನಗಳಲ್ಲಿ ಇದು ರಾಜ್ಯಾದ್ಯಂತ ಅಲ್ದಿರ ದೇಶಾದ್ಯಂತ ದೊಡ್ಡ ಒಂದು ರಥೋತ್ಸವ ಆಗ್ಲಿ ಅಂತ ನಾನು ಬಯಸ್ತೀನಿ. ಮುಕ್ತೇಶ್ವರ ಮತ್ತು ಹೊಸಕೋಟೆ ಕರಗೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಎಲ್ರಿಗೂ. ಎಲ್ರಿಗೂ ದೇವರು ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ರನ್ನೂ ಕಾಪಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಒಳ್ಳೆ ಹಬ್ಬದ ವಾತಾವರಣ ಇದೆ, ಜಾತ್ರೆ, ಎಲ್ರು ಎಂಜಾಯ್ ಮಾಡೋಣ, ಎಲ್ರು ಚೆನ್ನಾಗಿ ಎಂಜಾಯ್ ಮಾಡೋಣ ಅಷ್ಟೇ.
ಅನ್ನಸಂತರ್ಪಣೆ ಬಗ್ಗೆ.
ಇದು ತುಂಬಾ ನಾನಾ ಕಡೆಯಿಂದ ತುಂಬಾ ಜನ ಬರ್ತಾರೆ. ಇಲ್ಲಿ ಹೋಟ್ಲ್ ವ್ಯವಸ್ಥೆ ತುಂಬಾ ಅನಾನುಕೂಲವಾಗಿರುತ್ತೆ. ಯಾಕಂದ್ರೆ ತುಂಬಾ ಜನ ಬರೋದ್ರಿಂದ ಹೋಟ್ಲ್ ಅಲ್ಲಿ ಊಟ ಸಿಗೋದು ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಕಾರ್ಯದ ಸಹಾಯ ಮತ್ತೆ ನಮ್ಮ ಹೊಸಕೋಟೆ ಬಾಯ್ಸ್ ತಂಡ ಇಂದ ಎಲ್ಲರೂ ನಾವೆಲ್ಲ ಸೇರ್ಕೊಂಡು ಒಂದು ಅನ್ನದಾನ ಸಂತರ್ಪಣೆ ಮಾಡ್ತಾ ಇದ್ದೀವಿ.
1500 ಜನಕ್ಕೆ ಅನ್ನಸಂತರ್ಪಣೆ ಮಾಡೋದಕ್ಕ ನಾವು, ನಮ್ಮ ಫ್ರೆಂಡ್ಸ್ ಗಂಗಾಧರ್, ಮುನ್ರಾಜು, ನಮ್ಮ ಹರೀಶು, ನಮ್ಮ ಪವಿ, ಆಮೇಲೆ ನಮ್ಮ JCP Nagaraj ಅವರು, ನಾವೆಲ್ಲ ಸೇರಿ ಒಟ್ಟಿಗೆ ಕೂಡಿ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದು ನಮ್ ಗಂಗಾಧರ್. ನಮ್ಗೆ ಇದು ಐಡಿಯಾ ಇರ್ಲಿಲ್ಲ. ಅದನ್ನ ನಾವೇನೋ ಮಾತಾಡೋ ಟೈಮಲ್ಲಿ ದೇವ್ರು ಏನೋ ಒಂದು ಬುದ್ಧಿ ಕೊಟ್ಟು ಈ ತರ ನಡ್ಸ್ಕೊಂಡು ಹೋಗೋದಕ್ಕೆ ಈ ಗಂಗಾಧರ್ ಮುಖಾಂತರ ಏನಾದ್ರು ಮಾಡ್ಸಿದ್ನೇನೋ ಗೊತ್ತಿಲ್ಲ. ಬಟ್ ಹೊಸಕೋಟೆ ಜನತೆಗ ಶುಭಾಶಯಗಳು ತಿಳಿಸುತ್ತಾ, ಇದು ಕರಗದ ಪ್ರಯುಕ್ತ ಮತ್ತೆ ಬ್ರಹ್ಮ ರಥೋತ್ಸವ ಪ್ರಯುಕ್ತ ಎಲ್ಲಾರ್ಗು ಶುಭಾಶಯ ಕೇಳಿಸುತ್ತಾ, ನಮ್ ಜೊತೆಲಿರೋ ಸ್ನೇಹಿತರಿಗೆಲ್ಲ ಶುಭಾಶಯ ಕೇಳ್ತೀನಿ. ಎಲ್ಲಾರು ಚೆನ್ನಾಗಾಗ್ಲಿ. ನಮ್ ಶರತ್ ಬಚ್ಚೇಗೌಡ್ರು, ನಮ್ ಶಾಸಕರು ಎಲ್ಲಾರು ಅವ್ರು ಇರೋ ಗಂಟ ಚೆನ್ನಾಗಿರ್ತೈತೆ ತಾಲೂಕು. ಅವ್ರ ಮುಖಾಂತರವೇ ಎಲ್ಲ ಮಾಡ್ತಾ ಇದ್ವಿ.